ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ ಅಂತ ಹೇಳ್ತಾ, ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ.
ಇದು ಅಫ
ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ಸಿಗ್ತದೆ ಅಂತ ಹೇಳ್ತಾ, ಅದರಿಂದ ಯಾವುದಾದ್ರೂ ಒಂದು ವಿಡಿಯೋ ಕೂಡ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಗುರುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಟೂ ಡೇಸಿಂದ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ, ಇವತ್ತಾದರೂ ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ವಿಡಿಯೋಸ್ ಮಾಡ್ತಾ ಇದ್ದೇನೆ.
ಸಾಕ.
ಹಾಗೆಯೇ ಇವತ್ತು ಬಾಗಿಲಿಗೆ ಕಸ ಗುಡಿಸಿ ನೀರಾಕಿ ತೊಳೆದು ಬಟ್ಟೆ ಒಂದು ವಾಶ್ ಮಾಡ್ತಾ ಇದ್ದೆ. ವಾಶ್ ಮಾಡಿದ ತಕ್ಷಣ ನಂತರ ಕಿಚನ್ ರೂಮಿದು ಕೆಲಸ.
ಚೂರು ದೂರ. ಹಾಂ.
ನನಗೆ ಕಸ ಗುಡಿಸೋದು, ನೆಲ ಒರೆಸೋದು, ಆಮೇಲೆ ಬಟ್ಟೆ ವಾಶ್ ಮಾಡೋದು, ಇದು ಒಂದಿಷ್ಟು ಕೆಲಸ ಆದರೆ ನನಗೆ ಮುಕ್ಕಾಲು ಭಾಗದಷ್ಟು ಕೆಲಸ ಆದಾಗೆ ಮನೆ ಕೆಲಸ. ಹಾಗೆ ಕಿಚನ್ ರೂಮಿದು ಕೆಲಸ ಮಾಡಿಕೊಂಡು ಆರಾಮಾಗಿ ನಾವು ಕೆಲಸಕ್ಕೆ ಹೋಗ್ಬೋದು ಅಂತ ಏನಾಗೋದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಾಗಿದೆ ನಮಗೆ. ನಾನು ಇವತ್ತು ಅನ್ನಕ್ಕೆ ಕುಡಿಲಿಕ್ಕೆ ಬಿಸಿನೀರು ಇಡುವ ಮೊದಲು ಮೊದಲು ಹಾಲನ್ನು ಇಡ್ತಾ ಇದ್ದೇನೆ. ಕೆಲವರಿಗೆ ಒಂದು ಹೇಳ್ತಾರೆ ಹಾಲಿನ ಕೆನೆ ಬರೋದಿಲ್ಲ ಅನ್ನೋರಿಗೆ ಅಥವಾ ಮೊಸರು ಗಟ್ಟಿಯಾಗಿ ಬರ್ತಾ ಇಲ್ಲ ಅನ್ನೋರಿಗೆ ಎರಡು ಟಿಪ್ಸ್ ಇವತ್ತೇ ಹೇಳ್ತೇನೆ. ಹಾಲು ನಮಗೆ ಯಾವತ್ತೂ ನಾವು ತೆಗೆದುಕೊಂಡು ಬರುವಾಗ ನಮಗೆ ಏನು ಮಾಡ್ತೇವೆ ನಾವು, ಹಾಲು ಯಾವತ್ತೂ ನಮಗೆ ತೆಗೆದುಕೊಂಡು ಬರುವಾಗ ಹಾಲು ಗಟ್ಟಿಯಾದ ಹಾಲು ನಮಗೆ ಯಾವತ್ತೂ ಕೊಡೋದಿಲ್ಲ. ಅದಕ್ಕೆ ನೀರು ಸೇರಿಸಿ ನಮಗೆ ಹಾಲನ್ನು ಕೊಡ್ತಾರೆ. ಅದನ್ನು ಮನೆಗೆ ತಂದ ಮೇಲೆ ಕೂಡ ನಾವು ಇನ್ನಿಷ್ಟು ನೀರು ಸೇರಿಸೋದು, ಹಾಲು ಇದು ಮಾಡ್ತೇವೆ. ಅದು ಚಹಾ ಮಾಡೋದಕ್ಕೂ ಕೂಡ ರುಚಿಯಾಗಿ ಬರೋದಿಲ್ಲ ಹೇಳ್ತಾರೆ. ಚಹಾ ನಮಗೆ ಗೊತ್ತಿಲ್ಲ, ಬಟ್ ಹಾಲು ನಾವು ಅತಿಯಾಗಿ ನೀರು ಸೇರಿಸಿದ್ರು ಕೂಡ ಹಾಲು ಒಳ್ಳೆಯದಾಗಿ ಬರೋದಿಲ್ಲ. ಹಾಗೆಯೇ ಹಾಲಿನ ಕೆನೆ ಕೂಡ ಸಿಗೋದಿಲ್ಲ, ಮೊಸರು ಕೂಡ ನಮಗೆ ಗಟ್ಟಿಯಾಗಿ ಬರೋದಿಲ್ಲ. ನಮಗೆ ಮೊಸರು ಗಟ್ಟಿಯಾಗಿ ಬರಬೇಕು, ಹಾಲಿನ ಕೆನೆ ಬರಬೇಕು ಹೇಳೋದಾದರೆ ನಮಗೆ ನೀರು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಸೇರಿಸಿದಾಗ ಹಾಲಿನ ಕೆನೆ ನಮಗೆ ಸಿಗ್ತದೆ. ಇನ್ನೊಂದು ನಮಗೆ ಹಾಲು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಆದಷ್ಟು ನಾವು ಕುದಿಸಬೇಕು. ಐದರಿಂದ ಹತ್ತು ನಿಮಿಷ ಕುದಿ ಬಂದ ನಂತರ ಕುದಿಸ್ತಾ ಇದ್ದರೆ ನಮಗೆ ಹಾಲಿನ ಕೆನೆ ಆದಷ್ಟು ನಮಗೆ ಸಿಗೋದಕ್ಕೆ ಉಪಯೋಗ ಆಗ್ತದೆ. ನೀರು ಸೇರಿಸಿದರೆ ಬಿಲ್ಕುಲ್ ನಮಗೆ ಹಾಲಿನ ಕೆನೆ ಸಿಗೋದಿಲ್ಲ ಅಂತ ಹೇಳ್ಬೋದು. ಹಾಲು ಒಳ್ಳೆಯದಿಲ್ಲ ಅನ್ನೋದಕ್ಕಿಂತ ಬದಲು ನಾವು ನೀರು ಸೇರಿಸೋದ್ರಿಂದ ನಮಗೆ ಹಾಲಿನ ಕೆನೆ ಸಿಗೋದಿಲ್ಲ. ಆಲ್ರೆಡಿ ನಾನು ಕುದಿಸಿದ್ದೇನೆ, ಐದರಿಂದ ಹತ್ತು ನಿಮಿಷ ಹಾಲನ್ನು ಹೆಚ್ಚಿಗೆ ಕುದಿಸ್ಕೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು ಒಂದು ಅದು ಅಷ್ಟರಲ್ಲೇ ನನಗೆ ಕೆನೆ ಸಿಕ್ಕಿದೆ. ನಾನು ಅಂದರೆ ಕೆಲಸಕ್ಕೆ ಹೋಗೋದ್ರೊಳಗಡೆ ನನಗೆ ಸ್ವಲ್ಪ ಕೆನೆ ಸಿಗಲಿ ಹೇಳಿ ನಾನು ಮೊದಲಿಗೆ ಹಾಲನ್ನು ಬಿಸಿ ಮಾಡಿಟ್ಕೊಂಡೆ. ಯಾಕೆ ಹೇಳಿದರೆ ಅದನ್ನು ಬಿಸಿ ಹಾಲನ್ನು ತಕ್ಷಣಕ್ಕೆ ನಾವು ಮುಚ್ಚಿಡಬಾರ್ದು, ಪ್ಲೇಟ್ ಯಾವುದೇ ಆಗಲಿ ಮುಚ್ಚಿಡಬಾರ್ದು, ಸ್ವಲ್ಪ ಗಾಳಿಗೆ ತಣ್ಣಗಾಗಲಿಕ್ಕೆ ಬಿಡಬೇಕು. ನಾನು ಸ್ವಲ್ಪ ಹೊತ್ತಲ್ಲೇ ನೀವು ನೋಡ್ಬೋದು ಇಷ್ಟು ಗಟ್ಟಿಯಾಗಿ ಬಂದಿದೆ. ಇನ್ನು ನಾನು ಕೆಲಸಕ್ಕೆ ಹೋಗೋದ್ರೊಳಗೆ ಇನ್ನಷ್ಟು ಗಟ್ಟಿ ಆಗ್ತದೆ. ಆಗ ನಾನು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು ಜಾಗ್ರತೆಯಿಂದ ಇಟ್ಟೋಗ್ತೇನೆ. ಯಾಕೆಂದರೆ ಬೆಕ್ಕುಗಳ ಇರೋದರಿಂದ ಸ್ವಲ್ಪ ತಪ್ಪಿ ಕೂಡ ಬೆಕ್ಕು ಹಾಲು ಕುಡಿಯೋದಿಲ್ಲ ಇದೊಂದು ಸದ್ಯಕ್ಕೆ, ಆದರೂ ಕೂಡ ಬೇಡ ಅಂತ ನಾನು ಅದನ್ನು ಸರಿ ಮಾಡಿ ಇಟ್ಟೋಗ್ತೇನೆ. ಅದರಲ್ಲಿ ಹಿಂದಿನ ದಿನ ರಾತ್ರಿ ನಾನು ಬರುವಾಗ ಸೊಪ್ಪುಗಳೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರಲಿಲ್ಲ. ನನಗೆ ಸ್ವಲ್ಪ ಕೆಲಸ ಬ್ಯುಸಿಯಾಗಿರೋದ್ರಿಂದ ಹಾಗೆ ಸ್ವಲ್ಪ ಇಟ್ಕೊಂಡಿದ್ದೆ. ಇಟ್ಟಿದ್ದ ನಂತರ ಏನಾಗಿತ್ತು ಹೇಳಿದ್ರೆ, ನಾನು ಬರುವಾಗ ಹತ್ತು ರೂಪಾಯಿದು ಕೊತ್ತಂಬರಿ ಸೊಪ್ಪು, ಹತ್ತು ರೂಪಾಯಿದು ಪುದೀನ ತಂದಿದ್ದೆ. ನನಗೆ ಮಿಕ್ಕಿದ ಅಂಗಡಿಗಳಲ್ಲಿ ಹೋದಾಗ ಸಿಗೋದಿಲ್ಲ, ಕೆಲವೊಂದು ಹೋಲ್ಸೇಲ್ ಅಂಗಡಿಗಳಲ್ಲಿ ನಿಮಗೆ ಸಿಗ್ತದೆ. ಕೆಲವೊಂದು ಅಂಗಡಿಗಳಲ್ಲಿ ಮಾತ್ರ ಕೆಲವರು ಕೊಡ್ತಾರೆ ಮಾತ್ರ. ನನಗೆ ತುಂಬ ತಂದದ್ದು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬೋದು. ನಾನು ಇಲ್ಲಿ ಯಾವುದೇ ಕಾರಣ ಒಂದು ಡಬ್ಬದಲ್ಲಿ ನಾನು ಯಾವತ್ತೂ ಇಟ್ಕೊಳ್ತೇನೆ. ಇದನ್ನೆಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ತೇನೆ. ಯಾಕೆಂದರೆ ಇದು ದಿನನಿತ್ಯ ಉಪಯೋಗಿಸೋ ಕಾರಣದಿಂದ ನಮಗೆ ಬೇಗನೆ ಖಾಲಿ ಆಗ್ತದೆ. ಅಂದರೆ ದೋಸೆಗಾಗಿರ್ಬೋದು, ಚಟ್ನಿಗಾಗಿರ್ಬೋದು, ಮೀನು ಸಾರಿಗಾಗಿರ್ಬೋದು, ಹಾಗೆ ಬಳಸೋದ್ರಿಂದ ಸಲಾಡ್ಗೆ ಆಗಿರ್ಬೋದು ನಾವು ಯೂಸ್ ಮಾಡ್ತೇವೆ. ಹಾಗಾಗಿ ಇದನ್ನು ನಾನು ಹತ್ತಿರದಲ್ಲೇ ಒಂದು ಬಾಟಲಿಗೆ ಸ್ವಲ್ಪ ನೀರನ್ನು ಸಿಂಪಡಿಸಿ ಇಟ್ಕೊಳ್ತೇನೆ. ಕೆಲವೊಂದು ಕೆಲವರು ಕಾಟನ್ ಬಟ್ಟೆಗಳಲ್ಲೂ ಕೂಡ ಸುತ್ತಿಟ್ಕೊಳ್ತಾರೆ, ಕ್ಲೀನಾಗಿ ಇಟ್ಕೊಂಡು ಇದು ಮಾಡ್ತಾರೆ. ಇಲ್ಲೊಂದು ಕೆಲವೊಂದು ಡಬ್ಬದಲ್ಲಿ ಕ್ಲೀನಾಗಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ತಾರೆ. ಹೇಗೆ ಅನುಕೂಲ ಆಗ್ತದೆ ಹಾಗೆ ಮಾಡ್ಕೊಳ್ಳೋದು. ನಾನಿಲ್ಲಿ ಒಂದು ಡಬ್ಬದಲ್ಲಿ ಇಟ್ಕೊಳ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು. ನಾನು ಯಾವಾಗಲೂ ಕೂಡ ಹೀಗೇ ಇಟ್ಕೊಳ್ಳೋದು. ಸ್ವಲ್ಪ ನೀರನ್ನು ಸಿಂಪಡಿಸ್ತಾ ಇರ್ತೇನೆ ಆಗಾಗ. ಆಗ ನಮಗೆ ಒಂದು ವಾರ ತನಕ ಏನು ಕೂಡ ಆಗೋದಿಲ್ಲ, ನೀಟಾಗಿ ಕೂಡ ಬರ್ತದೆ. ಆದರೆ ಕೊತ್ತಂಬರಿ ಸೊಪ್ಪು ಮಾತ್ರ ಚೆನ್ನಾಗಿತ್ತು. ನನಗೆ ಪಾಲಕ್ ಮಾತ್ರ ನೋಡುವಾಗ ಎಲೆಗಳೆಲ್ಲ ಕಪ್ಪು ಕಪ್ಪಾಗಿತ್ತು. ನನಗೆ ಒಂದು ಸ್ವಲ್ಪ ಸಿಕ್ಕಿದೆ ಅಷ್ಟೇ ತಂದದ್ರಲ್ಲಿ ಅಷ್ಟು. ಅದರಲ್ಲಿ ಸೊಪ್ಪು ಸಾಮಾನ್ಯವಾಗಿ ಎಲ್ರಿಗೂ ಹಾಗೆಯೇ, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ವೇಸ್ಟ್ ಆಗೋದು ಹೆಚ್ಚಿಗೆ ಅಂತಲೇ ಹೇಳ್ಬೋದು. ನಿಮಗೆ ಕ್ಯಾಮರಾದಲ್ಲಿ ನೋಡುವಾಗ ಪುದೀನ ಸೊಪ್ಪು ವಾವ್ ಅಂತ ಎನಿಸ್ಬೋದು, ಅಷ್ಟು ಒಳ್ಳೆಯದಿದೆ ಅಂತ. ನಿಜವಾಗ್ಲೂ ಹೇಳಬೇಕಾದ್ರೆ ಕ್ಯಾಮರಾದಲ್ಲಿ ಮಾತ್ರ ಅದು ಅಷ್ಟು ಸುಂದರವಾಗಿ ಕಾಣಿಸ್ತಾ ಉಂಟು. ನನಗೇ ಶಾಕ್ ಆಯಿತು ನೋಡುವಾಗ, ಇಷ್ಟು ಚೆಂದ ಕಾಣಿಸ್ತದೆ ಕ್ಯಾಮರಾದಲ್ಲಿ ಅಂತ. ಅಷ್ಟು ಕಪ್ಪಾಗಿ ಹಾಳಾಗಿತ್ತು ಮಾತ್ರ. ಸಿಕ್ಕಿದಷ್ಟನ್ನು ನಾನು ಒಂದೊಂದನ್ನೇ ತೆಗೆದುಕೊಂಡು ಅಷ್ಟು ನೀಟಾಗಿ ತೆಗೆದಿಟ್ಕೊಂಡೆ ನೋಡ್ಬೋದು. ಇದನ್ನು ನನಗೆ ಮೀನು ಫ್ರೈಗೆ ಹಾಗಾದರೆ ಒಂದು ಜ್ಯೂಸಿಗೆ ಸ್ವಲ್ಪ ಬಳಸ್ಕೊಳ್ತೇನೆ, ಸೌತೆ ಜ್ಯೂಸಿಗೆ. ಕೆಲವೊಂದು ಏನು ಏನಕ್ಕಾದರೂ ಒಂದು ಬೇಕಾದಾಗ ಬಳಸ್ಕೊಳ್ತೇನೆ ನಾನು ಪುದೀನ ಸೊಪ್ಪನ್ನು ಅಷ್ಟೇ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಇವತ್ತು ನನಗೆ ಹಿಂದಿನ ದಿನ ರಾತ್ರಿ ಏನು ಮಾಡಿದರು, ಮೀನು ತಂದಿದ್ದರು, ಬಂಗುಡೆ ತಂದಿದ್ದರು. ಆ ಬಂಗುಡೆ ನಾನೊಂದು ಫ್ರೆಂಡ್ ಮನೆಗೆ ಹೋದಾಗ ಅವರು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಫ್ರೈ ಫ್ರೈ ಮಾಡಿದರು, ಮಸಾಲ ಮಾಡಿಬಿಟ್ಟು. ಅದು ತುಂಬಾ ರುಚಿಯಾಗಿತ್ತು ಮಾತ್ರ. ಅದನ್ನು ನೋಡಿಬಿಟ್ಟು ನಾನಿವತ್ತು ಮಾಡ್ತಾಯಿದ್ದೇನೆ. ಹಾಗೆಯೇ ಇಲ್ಲಿ ನಾಲ್ಕು ಬಂಗುಡೆ ಇದೆ. ನಾಲ್ಕು ಬಂಗುಡೆಯನ್ನು ಕ್ಲೀನ್ ಮಾಡಿಬಿಟ್ಟು ಎರಡು ಬಂಗುಡೆನ ನಾನು ಸಾರು ಮಾಡ್ತಾಯಿದ್ದೇನೆ. ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡಿದ ತಕ್ಷಣ ನಾನೇನು ಮಾಡ್ತೇನೆ ಹೇಳಿದರೆ, ಮೀನು ಯಾವತ್ತೂ ನಾವು ಕಟ್ ಮಾಡಿದ ತಕ್ಷಣ ನಾವು ಸ್ವಲ್ಪ ಉಪ್ಪು ಹಾಕಿಡ್ಬೇಕು. ಯಾವುದೇ ಮೀನಾಗಲಿ ಉಪ್ಪು ಹಾಕಿ ಇಟ್ಟಾಗ ಆ ಮೀನು ಸ್ವಲ್ಪ ಮಾಂಸ ಏನಾಗ್ತದೆ, ನಾವು ಚಿಕನಿಗೆಲ್ಲ ಏನು ಉಪ್ಪು ಮಿಕ್ಸ್ ಮಾಡಿರ್ತೇವಲ್ಲ ಅದೇ ರೀತಿ ಮೀನಿಗೂ ಕೂಡ ಮಾಡೋದ್ರಿಂದ ಮೀನು ಸ್ವಲ್ಪ ಹೀರ್ಕೊಳ್ತದೆ. ಅಂದರೆ ಸಪ್ಪೆ ಸಪ್ಪೆ ಮೀನು ಬರೋದಿಲ್ಲ. ನಾವು ಎಷ್ಟೇ ಖಾರ ಎಷ್ಟೇ ಹಾಕಿದರೂ ಕೂಡ ಮಾಂಸ ಯಾವತ್ತೂ ಸಪ್ಪೆ ಬರ್ತದೆ. ಆದ ಕಾರಣ ಮೀನಿಗೆ ಸ್ವಲ್ಪ ಉಪ್ಪಾಕಿರೋದ್ರಿಂದ ಮೀನು ಮಾಂಸ ರುಚಿಯಾಗಿ ಬರ್ತದೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಇಲ್ಲಿ ನಾನು ಒಂದು ಮಡಿಕೆಯಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿಕೊಂಡು ಟೊಮೊಟೊ, ಒಂದು ಟೊಮೊಟೊ, ಒಂದು ಅರ್ಧ ಭಾಗದಷ್ಟು ಈರುಳ್ಳಿ, ಒಂದು ಕಾಯಿ ಮೆಣಸು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿರ್ತಕ್ಕಂಥ ಶುಂಠಿನ ಹಾಕಿಕೊಂಡು ನೀರಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಯಾವುದೇ ರೀತಿ ಎಣ್ಣೆ ತೆಗೆದುಕೊಳ್ಳೋದಿಲ್ಲ. ನಿಮಗೆ ಎಣ್ಣೆ ಬೇಕು ಹೇಳಿದರೆ ಎಣ್ಣೆನ ಫ್ರೈ ಮಾಡ್ಕೊಳ್ಬೋದು, ಹಾಗೇನಿಲ್ಲ. ನಾನಿಲ್ಲಿ ನೀರಿನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನನಗೆ ಮೊನ್ನೆ ನಾನು ಒಂದು ವಾ ಒಂದು ಫೋರ್ ಫೈವ್ ಡೇಸ್ ಅಂತ ಮೆಣಸಿನ್ಕಾಯ್ದು ಬಜ್ಜಿ ಮಾಡಿದ್ದೆ. ಬಜ್ಜಿ ಮಾಡಿದಾಗ ನನಗೆ ಎಣ್ಣೆ ಇಷ್ಟು ಉಳಿದದ್ದು, ಅಂದರೆ ನಾನು ಯಾವತ್ತೂ ಏನಾದರೂ ಮಾಡೋದಿದ್ದರೆ ಅದಕ್ಕೆ ತಕ್ಕ ಆಗುವಷ್ಟು ಮಾಡ್ತೇನೆ. ಎಣ್ಣೆನ ಹೆಚ್ಚಿಗೆ ಕೂಡ ಮಾಡಿಕೊಂಡು ಅದನ್ನು ಪುನಃ ಪುನಃ ಅದನ್ನು ಕರಿದು ನಾವು ಏನು ಉಪಯೋಗಿಸುವುದಿಲ್ಲ. ಹಾಗೆ ಇಷ್ಟು ಇರೋದರಿಂದ ಅದು ಹಾಗೆ ಬಾಕಿ ಇತ್ತು. ಇವತ್ತು ನಾನು ಮೀನಿನ ಮಸಾಲಕ್ಕೆ ಏನು ಮೆಣಸು ಹುರಿಯೋದಕ್ಕೆ ಇಷ್ಟು ತೆಗೆದುಕೊಳ್ತೇನೆ. ಇನ್ನಷ್ಟು ಉಳಿದದನ್ನು ನನಗೆ ಬಾಕಿ ಇತ್ತು, ಅದನ್ನು ಫ್ರೈ ಮಾಡಲಿಕ್ಕೆ ನಾನು ಬಳಸ್ಕೊಳ್ತೇನೆ. ಅಲ್ಲಿಗೆ ನನಗೆ ಏನು ಎಣ್ಣೆ ಮಾಡಿದ್ದೇನು ಕರಿದ ಎಣ್ಣೆ ಅಲ್ಲಿಗೆ ಮುಗಿತವೆ. ಅಂದರೆ ಎರಡೇ ಇದಕ್ಕೆ ಉಳಿತು. ಒಂದು ಮೀನು ಫ್ರೈಗೆ, ಇನ್ನೊಂದು ಈ ಮಸಾಲಕ್ಕೆ ಬಂದದ್ದು ಅಷ್ಟೇ. ಇಲ್ಲಿ ನಾನು ಮೆಣಸು, ಕೊತ್ತಂಬರಿ ಒಂದು ಆರು ಮೆಣಸು ತೆಗೆದುಕೊಂಡಿದ್ದೇನೆ ನಾನು. ಹಾಗೆಯೇ ನಮಗೆ ಇಲ್ಲಿ ಹೆಚ್ಚು ಖಾರ ಆಗೋದಿಲ್ಲ, ಖಾರ ತಪ್ಪಿ ಖಾರ ಆದರೆ ಖಾರ ಆಗಬೇಕು ಅಷ್ಟೇ. ಇಲ್ಲಿ ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ನಾನು ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ತಗೊಂಡು ತೆಗೆದುಕೊಂಡಿದ್ದೇನೆ ಎರಡು ಮೀನಿಗೆ. ಹಾಗೆ ನಾನು ಇಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ. ನನಗೆ ಮೀನಿದು ಮಸಾಲೆ ಸ್ವಲ್ಪ ಹೆಚ್ಚಿಗೆ ಬೇಕು, ನಮ್ಮ ಮಕ್ಕಳಿಗಾಗಿರ್ಬೋದು ನಮಗಾಗಿರ್ಬೋದು, ಏನಾದರೂ ರೊಟ್ಟಿ ಮಾಡಿದರೆ ಅಥವಾ ಏನಕ್ಕಾದರೂ ಅನ್ನಕ್ಕೆ ಸ್ವಲ್ಪ ಹೆಚ್ಚಿಗೆ ಬೇಕು ಅಂತಲೇ ಹೇಳ್ಬೋದು ರಸ. ಹಾಗಾಗಿ ನಾನು ಸ್ವಲ್ಪ ಒಂದು ಕಾಯಿಯಲ್ಲಿ ಒಡೆದ ಕಾಯಿ ಇದೆಲ್ಲ ಅದರಲ್ಲಿ ಅರ್ಧ ಕಾಯಿ ತೆಗೆದುಕೊಳ್ತೇನೆ. ಈ ತೆಂಗಿನಕಾಯಿ ಒಡೆದ ತಕ್ಷಣ ನೀರು ಯಾವುದೇ ಕಾರಣಕ್ಕೂ ರುಚಿ ಇರಲಿ ಇಲ್ಲದೆ ಇರಲಿ ಬಿಸಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಮಕ್ಕಳಿಗೆ ಕೊಡುತ್ತೀರೋ ಅಥವಾ ನೀವು ತೆಗೆದುಕೊಳ್ತೀರೋ ಕೊಡಿರಿ. ಡಸ್ಟ್ಬಿನ್ನಿಗೆ ಯಾವಾಗಲೂ ಹಾಕಲಿಕ್ಕೆ ಹೋಗಬೇಡಿ ತೆಂಗಿನಕಾಯಿ ನೀರನ್ನು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಾನು ತೆಂಗಿನಕಾಯಿನ ತೆಗೆದುಕೊಂಡು ನನಗೆ ಸ್ವಲ್ಪ ರಸ ಹೆಚ್ಚಿಗೆ ಬೇಕಾಗಿರೋ ಕಾರಣ ನಾನು ಸ್ವಲ್ಪ ಕಟ್ ಮಾಡಿದ ಕಾಯಿಯಲ್ಲಿ ಒಂದು ಚಿಕ್ಕ ಕಾಯಿನ ತೆಗೆದುಕೊಂಡಿದ್ದೇನೆ. ಅಂದರೆ ಕಂಪ್ಲೀಟಾಗಿ ಇಲ್ಲಿ ನಾನು ತೆಗೆದುಕೊಂಡಿದ್ದೆ. ಹಳದಿ ನಾನು ಮಿಕ್ಸ್ ಮಾಡಿಕೊಂಡು ತೆಗೆದುಕೊಂಡಿದ್ದೇನೆ. ಇಲ್ಲಿ ಮಸಾಲಾನ ರುಬ್ಬಿಕೊಳ್ತೇನೆ. ಮಸಾಲ ರುಬ್ಬಿಕೊಳ್ಳುವಾಗ ನನಗಿಲ್ಲಿ ಸ್ವಲ್ಪ ಅರ್ಧ ರುಬ್ಬಿದ ನಂತರ ನಾನು ಸ್ವಲ್ಪ ಕಟ್ ಅರ್ಧ ಭಾಗದಷ್ಟು ಈರುಳ್ಳಿನ ತೆಗೆದುಕೊಳ್ತೇನೆ. ಈರುಳ್ಳಿ ಮತ್ತು ಹುಣಸೆ ಹಣ್ಣನ್ನು ಸೇರಿಸಿಕೊಂಡು ನಾನು ಹುಣಸೆ ರಸನೂ ಕೂಡ ಹಾಕ್ಕೊಂಡಿದ್ದೇನೆ. ಹುಣಸೆ ರಸ ಜೊತೆಗೆ ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೇನೆ, ನೋಡ್ಬೋದು. ಇದನ್ನು ನಾನೀಗ ರುಬ್ಕೊಳ್ತೇನೆ. ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಫ್ರೈ ಆಗಿದೆ, ಟೊಮೊಟೊ ಕೂಡ ಫ್ರೈ ಆಗಿದೆ. ಮೀನು ಸಾರಿಗೆ ನಮ್ಮಲ್ಲಿ ಇಲ್ಲಿ ಅಮ್ಮನ ಮನೆ ಸೈಡಲ್ಲಿ ಪ್ರತಿಯೊಂದು ಮೀನು ಸಾರಿಗೂ ಕೂಡ ತರಕಾರಿ ಎಲ್ಲದಕ್ಕೂ ಟೊಮೊಟೊ ಇಲ್ಲದೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಮೀನು ಸಾರಿಗೆ ಸ್ವಲ್ಪ ಟೊಮೊಟೊ ಬಳಸೋದ್ರಿಂದ ಹುಳಿ ಕೂಡ ಬರ್ತವೆ. ನಮಗೆ ಹುಣಸೆ ಹಣ್ಣು ಕೂಡ ಹೆಚ್ಚಿಗೆ ಹಾಕಬೇಕಾಗಲಿಲ್ಲ ಅಥವಾ ಲಿಂಬು ಕೂಡ ಹೆಚ್ಚಿಗೆ ಹಾಕಬೇಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಹುಳಿ ಬರೋ ಕಾರಣಕ್ಕೋಸ್ಕರ ಇಲ್ಲಿ ರೆಡಿಯಾಗಿದೆ ಮೀನಿನ ಮಸಾಲ. ಅಷ್ಟು ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಕುದ್ದು ಬಂದಿದೆ. ಇದು ಬೆಳಿಗ್ಗೆ ನಾನು ಮಕ್ಕಳಿಗೆ ರೆಡಿ ಮಾಡಿಟ್ಟು ಹೋಗುವಂಥದ್ದು ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ. ಫ್ರೈ ಬಂದು ನಾನು ಇನ್ನೆರಡು ಮೀನಿದೆಲ್ಲ ಅದನ್ನು ಫ್ರೈ ನಾನು ರಾತ್ರಿ ಮಾಡುವಂಥದ್ದು ಎಲ್ಲರ ಜೊತೆಯಲ್ಲಿ ಊಟ ಮಾಡಲಿಕ್ಕೆ. ಹಾಗೆಯೇ ಮೀನು ನಾನಿಲ್ಲಿ ಮಸಾಲ ಕುದ್ದ ತಕ್ಷಣ ಸರಿಯಾಗಿ ಕುದಿ ಬರಬೇಕು. ಕುದಿದ ತಕ್ಷಣ ಮೀನನ್ನು ಕಟ್ ಮಾಡಿ ಉಪ್ಪಾಕಿದ್ದೇನಲ್ಲ ಅದು ನೀಟಾಗಿ ತೊಳೆದುಕೊಳ್ಬೇಕು. ತೊಳೆದ ನಂತರ ನಾವು ಹಾಕಬೇಕು, ಅದೇ ಉಪ್ಪನ್ನು ಮೀನನ್ನು ಹಾಕಬಾರ್ದು. ನೀಟಾಗಿ ತೊಳೆದು ಕುದಿರ್ತಕ್ಕಂಥ ಮಸಾಲಕ್ಕೆ ಏನು ಮೀನನ್ನು ಹಾಕ್ಕೊಳ್ಬೇಕು. ಹಾಕಿದ ನಂತರ ನಾವು ಯಾವುದೇ ಥರ ಸೌಟೆಲ್ಲ ಹಾಕಬಾರ್ದು, ಮಡಿಕೆ ಕ್ರ್ಯಾಕ್ ಬಿಡೋ ಸಾಧ್ಯತೆ ಇರ್ತವೆ. ಹಾಗಾಗಿ ಮೀನು ಕೂಡ ಎಲ್ಲ ಆಚೀಚೆ ಆಗುವ ಸಾಧ್ಯತೆ ಇರ್ತವೆ. ಅದರ ನಂತರ ಮೀನಿಗೆ ಒಂದು ಇಷ್ಟು ಕೊನೆ ಬಂದದ್ದು ಅಂದರೆ ಏನು ಹೇಳ್ತೀರಾ, ಮೀನಿನ ಮೊಟ್ಟೆ ಅಂತ ಹೇಳ್ತೀರಾ, ಅದನ್ನು ನನಗೆ ತುಂಬಾ ಇಷ್ಟ ಅಂತ ಹೇಳೋದು. ಅದರಲ್ಲಿ ಇನ್ನು ದೊಡ್ಡ ಮಗನಿಗೆ ಇಷ್ಟ, ಚಿಕ್ಕವನಿಗೆ ಇಷ್ಟ ಇಲ್ಲ. ಅದನ್ನು ಲಾಸ್ಟಲ್ಲಿ ಹಾಕಿದ್ದೆ ನಾನು. ಲಾಸ್ಟಲ್ಲಿ ಅದು ಬಿಸಿ ಮಸಾಲಕ್ಕೆ ಅದು ಬೆಂದು ಬರ್ತದೆ. ಎಲ್ಲ ಆದ ನಂತರ ತುಂಬಾ ಕುದಿಸಬೇಕಾಗಲಿಲ್ಲ. ಯಾಕೆಂದರೆ ಮಸಾಲ ಆಲ್ರೆಡಿ ಕುದ್ದಿದ ಮಸಾಲಕ್ಕೆ ನಾವು ಮೀನು ಹಾಕಿರೋದ್ರಿಂದ ಮೀನು ಆ ಮಸಾಲಕ್ಕೆ ಕುದಿ ಬರ್ತದೆ, ಬೆಂದಿರ್ತವೆ. ಹಾಗಾಗಿ ಸ್ವಲ್ಪ ಕುದಿ ಬಂದ ತಕ್ಷಣ ನಾನು ಲಾಸ್ಟಿಗೆ ಸ್ವಲ್ಪ ಹೆಚ್ಚಿಗೆ ಕೊತ್ತಂಬರಿ ಸೊಪ್ಪನ್ನು ತೆಗೆದಿದ್ದೇನೆ ಅಂತಲೇ ಹೇಳ್ಬೋದು. ಅದನ್ನು ಹಾಕಿಬಿಟ್ಟು ಇನ್ನೂ ಕೂಡ ನಾನು ಸೌಟು ಹಾಕಲಿಕ್ಕೆ ಹೋಗಲಿಲ್ಲ. ಅದನ್ನು ಸಮನಾಗಿ ಆಚೆ ಈಚೆ ಕೈಯಿಂದ ಎರಡು ಕೈ ಸಹಾಯದಿಂದ ಆ ಕಡೆ ಈ ಕಡೆ ಸರಿಯಾಗಿ ತಿರುಗಿಸಬೇಕು. ತಿರುಗಿಸಿದ ನಂತರ ಅದು ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು.
ಮಕ್ಕಳು ಬನಾನ ಮಿಲ್ಕ್ ಶೇಕ್ ಬೇಕು ಹೇಳಿದ ಕಾರಣಕ್ಕೆ ನಾನು ಮೂರು ಬನಾನ, ಬೆಲ್ಲ, ಸ್ವಲ್ಪ ಏಲಕ್ಕಿ ಹುಡಿಯೊಂದಿಗೆ ನಾನು ಬನಾನ ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇದ್ದೇನೆ. ಮಕ್ಕಳು ಮಕ್ಕಳು ಮಾಡಿಬಿಟ್ಟು ಇಡ್ಲಿಕ್ಕೆ ಹೇಳಿದರು, ರೆಡಿ ಮಾಡಿ ಇಡ್ಲಿಕ್ಕೆ ಹೇಳಿದರು. ಸೈಕಲ್ ರೈಡಿಂಗಿಗೆ ಹೋಗಿ ಬರೋಷ್ಟರಲ್ಲಿ ನಾನಿಲ್ಲಿ ಬನಾನ ಮಿಲ್ಕ್ ಶೇಕ್ ರೆಡಿ ಮಾಡಿ ಇಡ್ತಾ ಇದ್ದೇನೆ. ಅದರಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಸ್ಬೆಂಡಲ್ಲಿ ತರಿಸ್ಕೊಂಡಿದ್ದೆ. ಸೊ ಅದನ್ನೇ ನಾನು ಸ್ವಲ್ಪ ಸ್ವಲ್ಪ ಅಂತ ಹಾಕಿಕೊಳ್ತೇನೆ. ಯಾಕೆಳಿದ್ರೆ ನಮಗೆ ಈ ತಿಂಗಳ ಕಂಪ್ಲೀಟ್ ಅಂದರೆ ಆ ತಿಂಗಳದಲ್ಲಿ ನಮಗೆ ಫುಲ್ಲಾಗಿ ಬರೋ ಬರೋದಕ್ಕೋಸ್ಕರ. ಸೊ ಮಕ್ಕಳ ಮಧ್ಯೆ ಮಧ್ಯೆ ನಾವು ಕೆಲಸಕ್ಕೆ ಹೋದಾಗ ತಿಂದರೆ ಹೇಳಿದರೆ ಅದನ್ನು ಮುಗಿದೋಯ್ತು, ನಾವು ಮತ್ತೆ ಎಕ್ಸ್ಟ್ರಾ ತೆಗಿಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು ಡ್ರೈ ಫ್ರೂಟ್ಸ್ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇದು ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ನನಗೆ ಒಂದು ಬರ್ಡೇಗೆ ಬರಲಿಕ್ಕೆ ಇನ್ವೈಟ್ ಮಾಡಿದರು. ಇನ್ವೈಟ್ ಮಾಡಿದಾಗ ನಾನು ಗಿಫ್ಟನ್ನು ಕೊಟ್ಟು ಬಂದಿದ್ದೆ, ಆದರೆ ಬರ್ಡೇಗೆ ಹೋಗಲಿಲ್ಲ. ನಾನು ಯಾವತ್ತು ಸ್ವಲ್ಪ ಬರ್ಡೇಗೆ ಹೋಗೋದು ಎಲ್ಲ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಗಿಫ್ಟ್ ಒಂದು ಮುಂಚಿತವಾಗಿ ಅಥವಾ ಮಾರ್ನಿಂಗ್ ಹೀಗೆ ಕೊಟ್ಬಿಟ್ಟು ಬರ್ತೇನೆ. ಬರ್ಡೇ ಪಾರ್ಟಿ ಏನು ಅರೇಂಜ್ ಮಾಡ್ತಾರಲ್ಲ ಆವಾಗ ಸ್ವಲ್ಪ ಎಸ್ಕೇಪ್ ಆಗ್ತೇನೆ ಅಂತಲೇ ಹೇಳ್ಬೋದು. ಹಾಗೆ ಅವರು ಕೋಪ ಮಾಡಿದರು, ನೀವು ಬರಲೇಬೇಕು, ಕಳೆದ ವರ್ಷ ಕೂಡ ನಾನು ಹೋಗಿರಲಿಲ್ಲ ಇನ್ವೈಟ್ ಮಾಡಿದಾಗ, ಈ ವರ್ಷ ಕೂಡ ಹಾಗೆ ಏನೋ ಹೇಳಿ ತಪ್ಪಿಸಿದೆ. ಸೊ ಹಾಗಾಗಿ ಮಕ್ಕಳಿಗೆ ಅವರು ರಿಟರ್ನ್ ಗಿಫ್ಟ್ ಏನು ಮಾಡಿದರು ಹಾಗೆಯೇ ತೆಗೆದಿಟ್ಟದ್ದು, ಅಂದರೆ ಐಸ್ ಕ್ರೀಮ್ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಎಲ್ಲ ಗಿಫ್ಟ್ಸ್ ಅವರಿಗೆ ಅಂತ ತೆಗೆದಿಟ್ಟದ್ದು ಹಾಗೆ ಇದ್ದದ್ದು. ಹಾಗೆ ನನಗೆ ಕೊಟ್ಟದ್ದನ್ನು ನಾನು ನಿಮ್ಮ ಮುಂದೆ ಸ್ವಲ್ಪ ಎಡಿಟ್ ಮಾಡಿದ್ದೇನೆ ಅಷ್ಟೇ. ಇಲ್ಲಿ ಮಕ್ಕಳಿಗೆ ಒಂದು ರಿಟರ್ನ್ ಗಿಫ್ಟ್ ಅನ್ನುವಾಗ ಖುಷಿ ಆಗೋದಲ್ಲ, ಐಸ್ ಕ್ರೀಮು ಚಾಕ್ಲೇಟ್ ಅನ್ನುವಾಗ ಸಾಮಾನ್ಯವಾಗಿ ಮಕ್ಕಳು ಇಷ್ಟಪಡುವಂಥದ್ದೇ ಈ ಚಾಕ್ಲೇಟ್ ಐಸ್ ಕ್ರೀಮ್ ಅಂಥದ್ದೇ. ಇಲ್ಲಿ ಎರಡರಲ್ಲಿ ಕೂಡ ಚಾಕ್ಲೇಟ್ಸ್ ತುಂಬಾ ಇದ್ದದ್ದು ನೀವು ನೋಡ್ತಾ ಇರ್ಬೋದು. ರಿಟರ್ನ್ ಗಿಫ್ಟ್ಸಲ್ಲಿ ಇಷ್ಟೊಂದಿತ್ತು. ಇದು ಬರ್ಡೇ ಪಾರ್ಟಿ ಎಲ್ಲ ನೋಡುವಾಗ ಒಂದು ಬಡವರ ಎಂಗೇಜ್ಮೆಂಟ್ ಮುಗಿತವೆ ಆ ಥರ ಅಷ್ಟು ಅದ್ಧೂರಿಯಾಗಿ ಮಾಡ್ತಾರೆ. ಈಗ ಬರ್ಡೇ ಎಲ್ಲ ಹಾಗೆ ಅಲ್ಲ, ಮೊದಲೆಲ್ಲ ಬರ್ಡೇಗಳನ್ನೇ ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ. ನಮ್ಮ ಬರ್ಡೇಗಳೆಲ್ಲ ನಮಗೆ ನೆನಪೇ ಇಲ್ಲ, ದೇವಸ್ಥಾನಕ್ಕೆ ಒಂದು ಹೋಗಿ ಬರ್ತಾಯಿದ್ರು ಅಷ್ಟೇ. ಹಾಗೆಯೇ ಬರ್ಡೇ ಎಲ್ಲ ನೋಡುವಾಗ ತುಂಬಾ ಖುಷಿ ಆಗ್ತದೆ, ಅದ್ಧೂರಿಯಾಗಿ ಮಾಡ್ತಾರೆ ಪ್ರತಿ ವರ್ಷ ಕೆಲವರು. ಸೊ ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಈವ್ನಿಂಗ್ ಆಗಿದೆ, ಬೆಕ್ಕುಗಳೆಲ್ಲ ಮುಖ ತೊಳೆಯುವಂಥದ್ದು. ನೆಂಟರು ಬರ್ತಾ ಇದ್ದಾರೆ ಬರ್ತಾರೆ ಅನ್ನೋದಕ್ಕೋಸ್ಕರ ಮಕ್ಕ ಬೆಕ್ಕುಗಳು ಹಾಗೆ ಮಾಡ್ತವೆ ಹೇಳ್ತಾಯಿದ್ರು ಮೊದಲು, ಈಗ ಇಲ್ಲ. ಈಗ ಮನೆಗಳಿಗೆ ಯಾರ್ಯಾರ ಮನೆಗೆ ನೆಂಟರುಗಳೇ ಬರೋದಿಲ್ಲ, ಅವರವರ ಮನೆಗೆ ಅವರವರು ಮಾತ್ರ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಈವ್ನಿಂಗೆಲ್ಲ ಬಟ್ಟೆ ಬೆಳಿಗ್ಗೆ ತೊಳೆದದೆಲ್ಲ ಒಣಗಿದೆ. ಸೊ ಎಲ್ಲ ಬಟ್ಟೆಗಳನ್ನು ಫೋಲ್ಡ್ ಮಾಡಿ ಇನ್ನು ಒಳಗಡೆ ಪ್ರವೇಶ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಆದಷ್ಟು ನಾನು ಬಿಸಿಲಲ್ಲಿ ಒಣಗಿಸಿದೆಲ್ಲ ಹಾಗೆ ಒಣಗಿಸ್ತಾ ಇದ್ದೇನೆ. ಯಾಕಂದರೆ ಕಂಪ್ಲೀಟಾಗಿ ಅದು ಒಣಗಿ ಬರಬೇಕು ಅಂದರೆ ಸ್ವಲ್ಪ ಮೋಡ ಸ್ವಲ್ಪ ಬಿಸಿಲು ಹೀಗಿರೋ ಕಾರಣಕ್ಕೆ ಕಂಪ್ಲೀಟಾಗಿ ಒಣಗಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಈರುಳ್ಳಿ ಕೂಡ ಎರಡು ಇರೋದರಿಂದ ಇದು ಮಕ್ಕಳು ತಪ್ಪಿ ಫ್ರಿಜ್ಜಲ್ಲಿ ಇಟ್ಟದ್ದು, ಹಾಗಾಗಿ ನಾನು ಇಲ್ಲಿ ಮತ್ತೆ ಬಿಸಿಲಿಗೆ ತಂದದ್ದು. ನಾನು ಆದಷ್ಟು ತರಕಾರಿಗಳನ್ನೆಲ್ಲ ಹೊರಗಡೆ ಇಡುವಂಥದ್ದು. ಈ ಮಕ್ಕಳು ರಜೆ ಇರೋದ್ರಿಂದ ಏನಾದರೂ ಒಂದು ಮಾಡ್ತಾರಂತಲೇ ಹೇಳ್ಬೋದು. ಇಲ್ಲಿ ಕತ್ತಲಿಗೆ ನಾನೇನು ಹೇಳಿದ್ದೆಲ್ಲ, ಬೆಳಿಗ್ಗೆ ಮೀನು ಸಾರು ಮಾಡುವಾಗ ನಾನು ಮೀನು ಫ್ರೈ ಮಾಡ್ತಾಯಿದ್ದೇನೆ ಅಂತ. ಇಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಜೊತೆಗೆ ಹಸಿ ಕಾಯಿ ಮೆಣಸು ಜೊತೆಗೆ ನಾನೊಂದು ಮಸಾಲ ರುಬ್ಕೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಪುದೀನ ಸೊಪ್ಪಿದು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪುದು ಮೀನು ಫ್ರೈ ಸಖತ್ತಾಗಿ ಬರ್ತದೆ ಮಾತ್ರ ಇದು. ಹಾಗೆಯೇ ರಾತ್ರಿ ಆಗಿರೋದ್ರಿಂದ ಊಟಕ್ಕೆ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಸೈಡಿಗೆ ಮಸಾಲ, ಕೆಂಪು ಮೆಣಸಿದ್ದು, ಈರುಳ್ಳಿ ಮತ್ತು ಸೌತೆ ಟೊಮೆಟೊ ಜೊತೆಗೆ ಒಂದು ಮಸಾಲ ಸೈಡಿಗೆ ಮಾಡಿಕೊಂಡು. ಹಾಗೆಯೇ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದೆ, ನಮ್ಮದು ರಾತ್ರಿ ಊಟ ಸ್ವಲ್ಪ ಗಮ್ಮತ್ತು ಅಂತಲೇ ಹೇಳ್ಬೋದು. ರಾತ್ರಿ ನಾವು ಕುಕ್ಕಿಂಗ್ ಮಾಡಿ ಮಾಡಿಕೊಂಡು ಕೆಲವೊಂದು ಫಿಶ್ ಆಗ್ಬೋದು, ಚಿಕನ್ ಆಗಿರ್ಬೋದು, ಹಸ್ಬೆಂಡ್ ಆಫೀಸಿಂದ ಬರುವಾಗ ತೆಗೆದುಕೊಂಡು ಬರ್ತಾರೆ. ಯಾಕೆಳಿದರೆ ನಮಗೆ ಬೆಳಗ್ಗೆ ಮಧ್ಯಾಹ್ನ ಅವಸರದಲ್ಲಿ ನಾವು ತಿಂದಿರ್ತೇವೆ. ಸೊ ಹಾಗಾಗಿ ಈ ಸಂಡೇ ಮತ್ತು ಈ ರಾತ್ರಿ ಊಟ ಸ್ವಲ್ಪ ಗಮ್ಮತ್ತು ಅಂತಲೇ ಹೇಳ್ಬೋದು. ಇದೇ ಇವತ್ತಿನ ವಿಡಿಯೋ. ಇನ್ನೊಂದಂದರೆ ಫಿಶ್ ಫ್ರೈ ಮಾಡುವಾಗ ನನಗೆ ತ್ರೀ ಅವರ್ಸಿಂದ ಫೋರ್ ಅವರ್ಸ್ ತನಕ ಕರೆಂಟ್ ಇರಲಿಲ್ಲ. ಮಕ್ಕಳಲ್ಲಿ ವೇಟ್ ಮಾಡಿಸಿ, ಅಂದರೆ ನಾನು ಪುದೀನ ಸೊಪ್ಪಿದು ಫಿಶ್ ಫ್ರೈ ನಾನು ಫಸ್ಟ್ ಟೈಮ್ ಮಾಡೋದು. ಸೊ ಹಾಗಾಗಿ ಅದ್ರದ್ದೊಂದು ವಿಡಿಯೋಸ್ ನಮಗೆ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಹಂಚ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಮಕ್ಕಳಲ್ಲಿ ಕೂಡ ಪ್ಲೀಸ್ ವೇಟ್ ಮಾಡಿ, ಅಮ್ಮ ಇಷ್ಟೊಂದು ಮಾಡಿ ಲಾಸ್ಟಿಗೆ ನನಗೆ ಕರೆಂಟ್ ಬರದಿದ್ದರೆ ತುಂಬ ಕಷ್ಟ ಅಂತ ಹೇಳೋದಕ್ಕೋಸ್ಕರ ಮಕ್ಕಳು ಕೂಡ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.